Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹಿಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟರು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಮತ್ತು ನನಗೂ ಕಂಪ್ನಿಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. It's only for education purpose ಆಗಿರುತ್ತೆ. ಮತ್ತು ಇಲ್ಲಿ ವೆರಿಫೈಡ್ ಜಾಬ್ ಅಪ್ಡೇಟ್ ಕೂಡ ಆಗಿರುತ್ತೆ. ಇಲ್ಲಿ ರೆಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರು ಕೂಡ ₹1 ಕೇಳಿದ್ರು ಕೂಡ ಯಾರಿಗೂ ₹1 ಕೂಡ ಪೇ ಮಾಡಬೇಡಿ. ಬಿಫೋರ್ ಅಪ್ಲೈಯಿಂಗ್ ಎನಿ ಜಾಬ್ ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಈಗ ವಿಡಿಯೋದ ಮುಂದೆ ಹೋಗಿ ಆ ಜಾಬ್ ಯಾವುದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ನೋಡೋಣ.
ನೋಡಿ, ಕಂಪ್ನಿ ಬಂದ್ಬಿಟ್ಟು ಫ್ರೆಶ್ ಪ್ರಿಂಟ್ ಅವರು. ಇವರು ಸೇಲ್ಸ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಅದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಇಂಡಿಯಾದವ್ರಿಗೆ ಕೂಡ ಹೈಯರ್ ಮಾಡ್ತಾ ಇರೋದು. ಸೊ ನೋಡೋದಾದರೆ, "Drive sales for one of the fastest growing startup in the US" ಅಂತ ಕೂಡ ಹೇಳಿದ್ದಾರೆ. Like, "I am Nance, one of the founding member of the Indian inside sales team at Fresh Print" ಅಂತ ಹೇಳಿದ್ದಾರೆ. ಅವರು ಯಾವ ಥರ ಬೇಕು ಕ್ಯಾಂಡಿಡೇಟ್ನ ಅಂತ ಹೇಳ್ತಿದ್ದಾರೆ. "When I joined the Fresh Print as a operation associate in 2018, I never imagined how much this journey would transform my career" ಅಂತ ಕೂಡ ಹೇಳಿದ್ದಾರೆ. "A year into my role, job ಏನೋ approach me about existing experiment building the inside sales team from scratch." ಇವರೇನೆ 2018ರಲ್ಲಿ ಸ್ಕ್ರ್ಯಾಚಿಂದ ಇನ್ಸೈಡ್ ಸೇಲ್ಸ್ ಟೀಮ್ನ ಫೌಂಡ್ ಮಾಡಿರೋದು ಅಂತ ಕೂಡ ಹೇಳ್ತಿದ್ದಾರೆ. "Sales had always been passion," ಅವ್ರಿಗೆ ಪ್ಯಾಷನ್ ಕೂಡ ಆಗಿರುತ್ತೆ ಅಂತ ಹೇಳಿದ್ದಾರೆ. ನೋಡೋದಾದ್ರೆ, "Over the next few months, like, and I will build entire foundation for our inside sales process, from defining how associate close deal with setting up CRM tracking" ಅಂತ ಕೂಡ ಹೇಳಿದ್ದಾರೆ. "But what I love most about a Fresh Print is the meritocracy. Over 6 years, I have promoted every single year" ಅಂತ ಕೂಡ ಹೇಳಿದ್ದಾರೆ. "Not because of tenure, but because the company truly rewards result. Whether you are fresher out of college or transition from different role, if you prove your potential, you will grow here" ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ಕೊತಾ ಇದ್ದಾರೆ. "For me, being a sales person at Fresh Print feel like running my own business. I work directly with the clients" ಅಂತ ಕೂಡ ಹೇಳಿದ್ದಾರೆ. Like, have a full autonomy over the strategies ಮತ್ತು ಡಿಸಿಷನ್ನ ಅವರೇ ಕೂಡ ಮೇಕ್ ಮಾಡ್ತೀವಿ ಅಂತ ಕೂಡ ಎಲ್ಲ ಹೇಳಿದ್ದಾರೆ. So "If you are thrive in a high ownership environment where is innovation is encouraged and your growth only limited your ambition" ಅಂತಂದರೆ ಇದು ಓನ್ಲಿ.
This isn't any another sales job, it is a chance to build a something extraordinary ಅಂತ ಕೂಡ ಹೇಳಿದ್ದಾರೆ. ಇನ್ನು ನಮ್ಮ ರೋಲ್ ನೋಡೋದಾದರೆ, as a inside sales associate ಏನು ಮಾಡಬೇಕು ಅಂತಂದರೆ, close inbound leads and grow existing customer ಅಂತಂದರೆ ಏನಾದ್ರು ಇನ್ಬೌಂಡ್ ಕಾಲ್ಸ್ಗಳನ್ನು ಬಂದರೆ ಆನ್ಸರ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಡೆಲಿವರ್ ಎಕ್ಸೆಪ್ಷನಲ್ ಕ್ಲೈಂಟ್ ಎಕ್ಸ್ಪೀರಿಯನ್ಸ್ ಅಂತಂದರೆ ಕ್ಲೈಂಟ್ ಎಕ್ಸ್ಪೀರಿಯನ್ಸ್ನ ನಾವು ರೀಚ್ ಮಾಡಬೇಕಾಗಿರುತ್ತೆ. ಮತ್ತು own your pipeline and drive revenue ಅಂತ ಕೂಡ ಹೇಳಿದ್ದಾರೆ. ಅದನ್ನ ಒಂದು ಇರುತ್ತಲ್ಲ ಒಂದು ಸೈಕಲ್ ಒಂದು, ಅಂದರೆ ಅವರು ಆನ್ಬೋರ್ಡ್ ಆಗೋದ್ರಿಂದ ಅವ್ರು ಕ್ಲೋಸ್ ಮಾಡೋವರೆಗೂ ನಮ್ಮ ಜವಾಬ್ದಾರಿ ಅಂತ ಹೇಳಿದ್ದಾರೆ. ಇನ್ನು ಹೂ you are ಅಂತಂದರೆ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಅಂತಂದರೆ, have it 0 to 3 year of experience in B2B sales, freshers are welcome ಅಂತ ಕೂಡ ಹೇಳಿದ್ದಾರೆ. ಸೊ ನೀವೇನೋ ಫ್ರೆಷರ್ ಆಗಿದ್ರೆ ಕೂಡ ಅಪ್ಲೈ ಮಾಡ್ಬೋದು. Fluent in English with a natural neutral accent ಅಂತಂದರೆ ಇಂಗ್ಲೀಷ್ ಮ್ಯಾಂಡೇಟರಿ ಬೇಕೇ ಬೇಕು ಅಂತ ಇಲ್ಲಿ ಗೊತ್ತಾಗ್ತಿದೆ. Know your way around CRM tool like Salesforce ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಸ್ಟೇ ಪ್ರೊಆಕ್ಟಿವ್ ಮತ್ತು ಗೋಲ್ ಓರಿಯೆಂಟೆಡ್ ಮತ್ತು ಕಾಮ್ ಮತ್ತು ಅಂಡರ್ ಪ್ರೆಷರಲ್ಲಿ ವರ್ಕ್ ಮಾಡೋಕ್ಕೂ ರೆಡಿ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಏನು ಸಿಗುತ್ತೆ, ಸ್ಯಾಲ್ರಿ ಏನು ಕೊಡ್ತಾರೆ ಅಂತ ಅಂದರೆ, $700 month plus uncapped commission draw against the base ಅಂತಂದರೆ ಸ್ಯಾಲ್ರಿ ಇಲ್ಲಿ ಫಿಕ್ಸ್ಡ್ ಸ್ಯಾಲ್ರಿ ಬಂದ್ಬಿಟ್ಟು $700 ಇರುತ್ತೆ ಪರ್ ಮಂತು. ಸೊ 700 ಅಂದರೆ ಆಲ್ಮೋಸ್ಟ್ ಒಂದು 68,000ವರೆಗೂ ಸ್ಯಾಲ್ರಿ ಇರುತ್ತೆ. ಮತ್ತು ನೈಟ್ ಶಿಫ್ಟ್ ಅಲೋವೆನ್ಸ್ ಕೂಡ ಇರುತ್ತೆ. ಮತ್ತು health insurance, mental health benefits ಕೂಡ ಇದೆಲ್ಲ ಇರುತ್ತೆ. ಮತ್ತು rapid grow opportunity in high energy supportive team ಅಂತ ಕೂಡ ಹೇಳಿದ್ದಾರೆ. ಇಷ್ಟೆಲ್ಲ ಬೆನಿಫಿಟ್ಸ್ ಕೂಡ ಕೊಡ್ತಿದ್ದಾರೆ. ಲ್ಯಾಪ್ಟಾಪ್ ಕೂಡ ಇವರೇ ಪ್ರೊವೈಡ್ ಮಾಡ್ತಾರೆ. ಮತ್ತು ಇನ್ನು ಯಾವ ಥರ ಲೊಕೇಶನ್ ಮತ್ತು ಯಾವ ಥರ ಅವರ್ ಇರುತ್ತೆ ಅಂತಂದರೆ, ಇಲ್ಲಿ ವರ್ಕ್ ಫ್ರಮ್ ಹೋಮ್ ಇರುತ್ತೆ. ಇಲ್ಲಿ permanent work from home. Further forget the commute, embrace the comfort ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ 6 PM ಇಂದ 3:30 AMವರೆಗೂ ಇರುತ್ತೆ. ನೈಟ್ ಶಿಫ್ಟ್ ಇರುತ್ತೆ ಇಂಡಿಯಾದಲ್ಲಿ ಇರೋರಿಗೆ. ಇದು Fresh Print is equal opportunity for employer ಅಂತಂದರೆ ಎಲ್ಲ ರೀತಿ ಕ್ಯಾಂಡಿಡೇಟ್ನ ಅಕ್ಸೆಪ್ಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. At Fresh Print, we value the long term contribution of our team. To recognize and celebrate the commitment, we offer 2 months paid sabbatical eligible person ಅಂತ ಕೂಡ ಹೇಳಿದ್ದಾರೆ. ಸೊ ಇವ್ರಿಗೆ 2 ಮಂತ್ ನೋಟ್ ಅಂದರೆ ಎಕ್ಸ್ಟ್ರಾ ಬೋನಸ್ ಕೂಡ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಅಂದರೆ, ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಹೋಗಿ ಚೆಕ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಿ ಇಲ್ಲಿ first name, last name, email address ಹಾಕಬೇಕು. ನಮ್ಮ ಕಂಟ್ರಿ ಕೋಡ್ ಇಂಡಿಯಾ ಅಂತ ಹಾಕ್ಬಿಟ್ಟು ಫೋನ್ ನಂಬರ್ ಹಾಕಬೇಕು. ನಮ್ಮ ರೆಸ್ಯೂಮೆ ಅಟ್ಯಾಚ್ ಮಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು ಲಿಂಕ್ಡ್ಇನ್ ಪ್ರೊಫೈಲ್ ಏನು ಮ್ಯಾಂಡೇಟರಿ ಇಲ್ಲ, ಸೊ ಸ್ಕಿಪ್ ಮಾಡ್ಕೊಳ್ಳಿ. Have you worked in a night shift environment role before ಅಂತ ಕೇಳ್ತಿದ್ದಾರೆ. ಎಸ್ ಇದ್ರೆ ಎಸ್ ಹಾಕೊಳ್ಳಿ, ಇಲ್ಲಾಂದರೆ ನೋ ಅಂತ ಹಾಕೊಳ್ಳಿ. ಕರೆಂಟ್ಲಿ ರಿಸೈಡಿಂಗ್ ಇನ್ ಇಂಡಿಯಾ ಅಂತ ಕೇಳ್ತಿದ್ದಾರೆ. ಎಸ್ ಇದ್ರೆ ಎಸ್ ಹಾಕೊಳ್ಳಿ, ಇಲ್ಲಾಂದರೆ ಎಸ್ಸೇ ಹಾಕ್ಕೋಬೇಕು ಆ್ಯಕ್ಚುಲಿ.
ಅಪ್ಲಿಕೇಶನ್ ಸೆಂಡ್ ಆದಮೇಲೆ ಈ ಥರ ಬರುತ್ತೆ, like "We appreciate your reaching out. We are get 100 of application a week, so we cannot respond directly to each one, but we will be in touch shortly if you believe you might be good fit" ಅಂತಂದರೆ ಎಲ್ಲರಿಗೂ ರೆಸ್ಪಾಂಡ್ ಮಾಡೋಕ್ಕಾಗಲ್ಲ, ಯಾರು ಕರೆಕ್ಟ್ ಫಿಟ್ ಇರ್ತೀರಾ ಅವ್ರಿಗೆ ರೆಸ್ಪಾಂಡ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಮೇಲ್ ಕೂಡ ಬಂದಿರುತ್ತೆ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ nice day, bye, thank you.